ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Akash Mondal. ಸ್ನೇಹಿತರೆ, ನಿಮ್ಮಲ್ಲಿ ಹಲವಾರು ಜನ ಭದ್ರಾ ಡ್ಯಾಮ್ನ ಬಳಿ ಇರುವಂತಹ ಪ್ರವಾಸಿ ತಾಣಗಳ ವಿವರಣೆಯನ್ನು ನೀಡಿ ಅಂತ ಕೇಳ್ತಾ ಇದ್ರಿ. ಸೊ ನಿಮಗೋಸ್ಕರ ನಾನಿವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವೆಲ್ಲರೂ ಕೂಡ ದೂರ ದೂರ ದೂರಿಂದ ದಾವಣಗೆರೆ ಆಗಿರ್ಬೋದು, ಚನ್ನಗಿರಿ ಆಗಿರ್ಬೋದು, ಇನ್ನೂ ದೂರ ತುಂಗಭದ್ರದ ಸಮೀಪ ಇರುವ ಹೊಸಪೇಟೆ, ಕರ್ನಾಟಕದಾದ್ಯಂತ ಏನು ಮಾಡ್ತೀರಾ, Bhadra dam gate open ಆದಾಗ ನೀವೆಲ್ಲ ಇಲ್ಲಿ ಬರ್ತೀರಾ, ಜಸ್ಟ್ ಏನು ನೋಡೋದಕ್ಕೆ, ಭದ್ರಾ ಡ್ಯಾಮನ್ನು ನೋಡೋದಕ್ಕೆ. ಹೀಗೆ ಭದ್ರಾ ಡ್ಯಾಮನ್ನು ನೋಡೋದಕ್ಕೆ ಬಂದಾಗ ಇಲ್ಲೇ ಇರುವಂತಹ ಇದರ ಅಕ್ಕಪಕ್ಕದಲ್ಲಿ ಅಂದರೆ ಒಂದು 20-30 ಕಿಲೋಮೀಟರ್ ಹೋದರೆ ತುಂಬ ಪ್ರದೇಶಗಳು ಇದಾವೆ ವಿಸಿಟಿಂಗ್ ಸ್ಪಾಟು. ಆದರೆ ಅದು ಶಿವಮೊಗ್ಗಕ್ಕೆ ಸೇರುತ್ತೆ, ಇಲ್ಲ ಈ ಕಡೆ ಬಂದರೆ ಚಿಕ್ಕಮಂಗ್ಳೂರಿಗೆ ಸೇರುತ್ತೆ. ನೀವು ಭದ್ರಾ ಡ್ಯಾಮಿಗೆ ಅಂತಾನೆ ಬಂದಾಗ ಇಲ್ಲಿ ಹೇಗೆ ಎಲ್ಲಿ ಉಳ್ಕೋಬೇಕು, ಹಾಗೆ ಇಲ್ಲಿಂದ ಯಾವ್ಯಾವ ಪ್ರದೇಶಗಳನ್ನು ಯಾವ್ಯಾವ ಪ್ಲೇಸ್ಗಳನ್ನು ನೋಡಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಸ್ನೇಹಿತರೆ, ಭದ್ರಾ ಅಣೆಕಟ್ಟಿನ ಸಮೀಪ ಅಂದರೆ ಕೇವಲ ಒಂದು 600 ಮೀಟರ್ ದೂರದಲ್ಲೇ ಭದ್ರಾ ಹೋಮ್ ಸ್ಟೇ ಅಂತ ಇದೆ. ಇಲ್ಲಿ ನಿಮಗೆ 800 ರೂಪಾಯಿಂದ 900 ರೂಪಾಯಿ ಒಳಗೆ ನಿಮಗೆ ರೂಮ್ ಸಿಗುತ್ತೆ. ರೂಮ್ ತಗೊಂಡು ನೀವು ಊಟವನ್ನು ಆರ್ಡರ್ ಮಾಡಿಕೊಂಡು ನೀವು ತಿನ್ಬೋದು. ಊಟದ ಚಾರ್ಜ್ ಸಪ್ರೇಟ್ ಇರುತ್ತೆ. ಕೇವಲ ಒಂದು ರೂಮಲ್ಲಿ ಇಬ್ಬರು ಇರ್ಬೋದು. ಅಲ್ಲಿ ನಿಮಗೆ 800 ರೂಪಾಯಿಂದ 900 ರೂಪಾಯಿಗೆ ರೂಮ್ ಸಿಗುತ್ತೆ. ಇದಾದ ನಂತರ ನೀವು ಇಲ್ಲಿ ಭದ್ರಾ ವೈಲ್ಡ್ ಲೈಫ್ ಆಫೀಸ್ ಇದೆ. ಆ ಆಫೀಸು ಈ ಭದ್ರಾ ಹೋಮ್ ಸ್ಟೇ ಇದೆಯಲ್ಲ, ಇದ್ರ ಮುಂದೆನೇ ಇದೆ, ಆಲ್ಮೋಸ್ಟ್ ಫ್ರಂಟಲ್ಲೇ ಇದೆ. ಸೊ ಅಲ್ಲಿ ಬಂದರೆ ನೀವು ಭದ್ರಾ ವೈಲ್ಡ್ ಲೈಫ್ ಸ್ಯಾಂಚುರಿಗೆ ಹೋಗೋದಕ್ಕೆ ಟಿಕೆಟನ್ನು ಬುಕ್ ಮಾಡ್ಬೋದು. ಬೆಳಗ್ಗೆ ಒಂದು ಸೆಷನ್ ಇರುತ್ತೆ, ಬೆಳಗ್ಗೆ 6 ಗಂಟೆಗೆ ಒಂದು ಸೆಷನ್, ಅಂದರೆ ಪರ್ ಹೆಡ್ ಒಬ್ಬರಿಗೆ 600 ರೂಪಾಯಿನ ಚಾರ್ಜ್ ಮಾಡ್ತಾರೆ. ಈ 600 ರೂಪಾಯಿನ ಚಾರ್ಜ್ ಮಾಡಿ ಅವರು ಅವರ ಜೀಪಲ್ಲೇ ಏನು ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ, ಭದ್ರಾ ರಿಸರ್ವ್ ಫಾರೆಸ್ಟ್ಗೆ ಕರ್ಕೊಂಡು ಹೋಗ್ತಾರೆ. ಸೊ ಇದೇ ರೀತಿ ಇಲ್ಲಿ ಇನ್ನೊಂದು ಆಪ್ಷನ್ ಇದೆ, ನೀವು ಬೋಟಿಂಗಿಗೆ ಕೂಡ ಹೋಗ್ಬೋದು. ಸೇಮ್ ಇದೇ ಥರ ಅಲ್ಲೂ ಕೂಡ ಪ್ರಾಣಿಯನ್ನ ನೋಡೋದಕ್ಕೋಸ್ಕರನೇ ಹೋಗ್ತೀವಿ. ಬಟ್ ಬೋಟಿಂಗಲ್ಲಿ ಭದ್ರಾ ಬ್ಯಾಕ್ ವಾಟರ್ನ ನೋಡ್ಬೋದು ನೀವು. ಭದ್ರಾ ಅಣೆಕಟ್ಟಿನ ಹಿಂಭಾಗ ಹೇಗಿದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ನೀವು ನೋಡ್ಕೊ ಬರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಈ ಚಿತ್ರಣದಲ್ಲಿ ಭದ್ರಾ ಬ್ಯಾಕ್ ವಾಟರ್ ಅಂದರೆ ಹಿಂದ್ಗಡೆ ಹೋದಾಗ ಭದ್ರಾ ಹಿನ್ನೀರು ಹೇಗಿದೆ ಅಂತ ನೀವು ನೋಡ್ಬೋದು. ಸೊ ಇಲ್ಲೂ ಕೂಡ ಏನು ಮಾಡ್ತೀವಿ ಅಂತಂದರೆ ನಾವು ಹಲವಾರು ಪಕ್ಷಿಗಳನ್ನು ನೋಡೋಕ್ಕೆ ಸಿಗುತ್ತೆ ಇಲ್ಲಿ. ಎಸ್ಪೆಷಲಿ ಒಂದು ಪಕ್ಷಿ ಇದೆ, ಇದರ ಹೆಸರು ರಿವರ್ ಟರ್ನ್ ಅಂತ ಹೇಳಿ. ಈ ರಿವರ್ ಟರ್ನ್ ಪಕ್ಷಿ ತುಂಬ ಫೇಮಸ್ ಇಲ್ಲಿ. ಎಷ್ಟು ಫೇಮಸ್ ಅಂತ ಅಂದರೆ ಅದೇ ಹಕ್ಕಿಯ ಹೆಸರನ್ನು ಇಲ್ಲಿ ಒಂದು ಜಂಗಲ್ ಲಾಡ್ಜಿಗೆ ಕೊಡಲಾಗಿದೆ. ಸರ್ಕಾರ ನಡೆಸಿರುವಂತಹ ಜಂಗಲ್ ಲಾಡ್ಜಿಗೆ ಅದೇ ಹೆಸರನ್ನು ಕೊಡಲಾಗಿದೆ, ರಿವರ್ ಟರ್ನ್ ಲಾಡ್ಜ್ ಅಂತ. ಸೊ ಈ ರಿವರ್ ಟರ್ನ್ ಇದೆಯಲ್ಲ, ಈ ರಿವರ್ ಟರ್ನ್ ಲಾಡ್ಜ್ನಲ್ಲಿ ನೀವೇನಾದ್ರು ಉಳ್ಕೋಬೇಕು ಅಂತಂದರೆ 10,000 ಪೇ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಾನು ಈ ಭದ್ರಾ ಹೋಮ್ ಸ್ಟೇ ಅನ್ನೋದನ್ನ ಒಂದು ಐಡಿಯಾನ ಸಣ್ಣ ಸ್ಮಾಲ್ ಬಜೆಟಲ್ಲಿ ಟ್ರಿಪ್ ಮಾಡೋದಕ್ಕೆ ಹೇಳಿದೆ. ಈ ಜಂಗಲ್ ಲಾಡ್ಜಲ್ಲಿ ಉಳಿಯೋದಿದ್ರೆ ಒಂದು ರೂಮಿಗೆ 10,000 ಆಗುತ್ತೆ. ಅಲ್ಲಿ ಅವರೇ ಈ ಬೋಟಿಂಗು ಕರ್ಕೊಂಡು ಹೋಗ್ತಾರೆ, ಮತ್ತು ಎಲ್ಲಿ ಕರ್ಕೊಂಡು ಹೋಗ್ತಾರೆ, ವೈಲ್ಡ್ ಲೈಫ್ ಸ್ಯಾಂಚುರಿಗೂ ಕರ್ಕೊಂಡು ಹೋಗ್ತಾರೆ. ಆದರೆ ನೀವೇನಾದರೂ ಹೊರಗಡೆ ಮಾಡಿದರೆ ಕಡಿಮೆ ರೇಟಿಗೆ ಆಗುತ್ತೆ. ಹೀಗೆ ಭದ್ರಾ ವೈಲ್ಡ್ ಲೈಫ್ ಸ್ಯಾಂಚುರಿಯಲ್ಲಿ ಆ ಬುಕ್ಕಿಂಗ್ ಆಫೀಸ್ ಇರುತ್ತೆ. ಆಫೀಸಲ್ಲಿ 600 ರೂಪಾಯಿ ಟಿಕೆಟ್. ಇದರ ನೀವು ಬೋಟಿಂಗಾರು ಹೋಗ್ಬೋದು, ಇಲ್ಲ ವೈಲ್ಡ್ ಲೈಫ್ ಸ್ಯಾಂಚುರಿಗಾರು ಹೋಗ್ಬೋದು. ವೈಲ್ಡ್ ಲೈಫ್ ಸ್ಯಾಂಚುರಿಯಲ್ಲಿ ತುಂಬ ಚೆನ್ನಾಗಿರುವಂಥ ಪ್ರಾಣಿಗಳನ್ನು ನೀವು ನೋಡಲು ಕಾಣಬಹುದು.
ಆದರೆ ಇದು ಒಂಥರ ಅದೃಷ್ಟ ಇದ್ದಂಗೆ. ನಿಮಗೆ ಕೆಲವೊಂದು ಬಾರಿ ತುಂಬ ಚೆನ್ನಾಗಿ ಪ್ರಾಣಿಗಳ ಸೈಟಿಂಗ್ ಆಗುತ್ತೆ, ಕೆಲವೊಂದು ಸರಿ ಏನು ಸೈಟಿಂಗ್ ಆಗದೇನೆ ಇರ್ಬೋದು. ನೀವೆಲ್ಲ ಹೇಳ್ಬೋದು ಇದೊಂಥರ ಝೂ ಥರ ಅಲ್ವಾ ಅಂತ. ಖಂಡಿತವಾಗ್ಲೂ ಇದು ಝೂ ಅಲ್ಲ. ಭದ್ರಾ ಅಭಯಾರಣ್ಯ ಇದೆಯಲ್ಲ, ಇದೊಂದು ಟೈಗರ್ ರಿಸರ್ವ್ ಫಾರೆಸ್ಟ್. ಅಲ್ಲಿ ನೀವು ನ್ಯಾಚುರಲ್ ದಟ್ಟಡವಿ ಒಳಗೆ ನ್ಯಾಚುರಲ್ ಆಗಿ ನೀವೇನು ಮಾಡ್ತಾ ಇದ್ದೀರಾ, ಜೀಪಲ್ಲಿ ಹೋಗ್ತಾ ಇದ್ದೀರಾ, ನ್ಯಾಚುರಲ್ ಆಗಿ ಪ್ರಾಣಿಗಳು ಬಂದರೆ ಬಂತು, ಇಲ್ಲ ಅಂತ ಅಂದರೆ ಇಲ್ಲ. ಅದು ಸೈಟಿಂಗ್ ಸಿಗ್ಬೋದು, ಸಿಗದೆ ಇರ್ಬೋದು, ಡಿಪೆಂಡ್ ಆನ್ your luck, ನಿಮ್ಮ ಲಕ್ ಮೇಲೆ ಬಿಟ್ಟಿರುವಂಥದ್ದು. ಸೊ ಇದು ಭದ್ರಾ ಡ್ಯಾಮ್ನ ಸಮೀಪ ಇರುವಂತಹ ಪ್ರದೇಶಗಳು. ಯಾಕೆ ನಾನು ಜಾಸ್ತಿ ಪ್ಲೇಸ್ಗಳನ್ನು ಹೇಳ್ತಾ ಇಲ್ಲ ಅಂತಂದರೆ, ಇದರಲ್ಲೇ ಹೆಚ್ಚು ಕಮ್ಮಿ ನಿಮಗೆ ಒಂದು ದಿನ ಕಳೆದು ಹೋಗ್ಬಿಡುತ್ತೆ. ಇದಾದ ನಂತರ ನಿಮಗೆ ಹೆಸರಿಗೆ ಹೇಳಬೇಕು ಅಂತ ಅಂದರೆ, ಇಲ್ಲೇ ಒಂದು ಹಿಡನ್ ಜಮ್ ಅಂತ ಅಂದರೆ ಜಂಬದ ಹಳ್ಳ ಚೆಕ್ ಡ್ಯಾಮ್ ಅಂತ ಇದೆ. ಕೇವಲ ಭದ್ರಾ ಡ್ಯಾಮ್ನಿಂದ 20 ಕಿಲೋಮೀಟರ್ ಆಗುತ್ತೆ. ಅಮೂಲ್ಯ ಶೋಧ ಮ್ಯೂಸಿಯಂ ಅಂತ ಇದೆ, ಅದು ಕೂಡ ಭದ್ರಾ ಡ್ಯಾಮ್ನ 20 ಕಿಲೋಮೀಟರ್ ಆಗುತ್ತೆ. ಶಿವಮೊಗ್ಗದಿಂದ ಹತ್ತಿರ ಆಗುತ್ತೆ, ಶಿವಮೊಗ್ಗದಿಂದ 10 ಕಿಲೋಮೀಟರ್ ಆಗುತ್ತೆ. ಅದೇ ರೀತಿ ಓಷಿಯನ್ ಪಾರ್ಕ್ ಅಂತ ಒಂದು ಸಣ್ಣ ಅಮ್ಯೂಸ್ಮೆಂಟ್ ಪಾರ್ಕನ್ನು ಮಾಡಿದ್ದಾರೆ, ಅದು ಕೂಡ ಲಕ್ಕಿನಕೊಪ್ಪದಲ್ಲೇ ಇದೆ. ಅದು ಕೂಡ ಶಿವಮೊಗ್ಗಕ್ಕೆ 10 ಕಿಲೋಮೀಟರ್ ಆಗುತ್ತೆ, ಭದ್ರಾ ಡ್ಯಾಮ್ನಿಂದ 20 ಕಿಲೋಮೀಟರ್ ಆಗುತ್ತೆ. ಇನ್ನು ಇದನ್ನು ಬಿಟ್ಟರೆ ಒಂದು ಸ್ವಲ್ಪ ದೂರ ಹೋಗ್ತೀನಿ ಅಂತ ಅಂದರೆ, ಭದ್ರಾ ಡ್ಯಾಮ್ನಿಂದ 35 ಕಿಲೋಮೀಟರ್ ಹೋದರೆ ನಿಮಗೆ ಕಲ್ಲತ್ಗಿರಿ ಫಾಲ್ಸ್ ಸಿಗುತ್ತೆ. ಅದಕ್ಕಿಂತ ಮುಂದೆ ಹೋಗ್ತೀನಿ ಅಂತ ಅಂದರೆ ಕೆಮ್ಮಣ್ಣುಗುಂಡಿ ಮತ್ತು ಹೆಬ್ಬೆ ಫಾಲ್ಸ್. ಈ ಹೆಬ್ಬೆ ಫಾಲ್ಸ್ ಕೂಡ ಭದ್ರಾ ಕಾಡಿನಲ್ಲೇ ಇರುವಂಥದ್ದು.